Yes sir.
Malenadu ಗಿಡ್ಡ ಸಂರಕ್ಷಣೆ ಮತ್ತು ಸಂವರ್ಧನಾ ಅಭಿಯಾನದ ವತಿಯಿಂದ ಇವತ್ತೊಂದು ವಿಶೇಷ ಕಾರ್ಯಕ್ರಮ ನಮ್ಮ ಕಳಸದಲ್ಲಿ ಇವತ್ತು ಗೋದಾನ ಕಾರ್ಯಕ್ರಮ ಅಂತ ಹೇಳಿ. ಈ ಹಿಂದೆ ಸಹ ಅನೇಕ ಗೋವುಗಳನ್ನು ಸಂರಕ್ಷಣೆ ಮಾಡಬೇಕು, ಮಲೆನಾಡು ಗಿಡ್ಡಗಳು ವಿನಾಶಕ್ಕೆ ಹೋಗಬಾರ್ದು ಅಂತ ಹೇಳುವಂತಹ ಒಂದು ಅಭಿಯಾನವನ್ನು ನಡೆಸಿಕೊಂಡು ಬಂದಿದ್ದೇವೆ. ಹಾಗೆಯೇ ಸಾವಿರಾರು ಗೋವುಗಳನ್ನು ಈಗಾಗಲೇ ವಿತರಿಸಿ ಕ್ಷೇಮವಾಗಿದ್ದಾವೆ ಎಂದು ತಿಳಿಸಲಿಕ್ಕೆ ಸಂತೋಷ ಪಡ್ತೇನೆ. ಹಾಗೆಯೇ ಈ ಅಭಿಯಾನದ ಒಂದು ವಿಶೇಷ ಅಂತ ಹೇಳಿದರೆ, ಇಲ್ಲಿ ಸರ್ಕಾರಿ ಅಧಿಕಾರಿಗಳು ಬಹಳಷ್ಟು ಇನ್ವಾಲ್ವ್ ಆಗಿದ್ದಾರೆ. ಇದರಲ್ಲಿ ಒಂದು ಪೊಲೀಸ್ ಅಧಿಕಾರಿ ಒಬ್ಬರು ಇದಕ್ಕೆ ಐ ಅವರು ಸಾವಯವ ಕೃಷಿಕರ ಒಂದು ತಂಡವನ್ನು ರಚಿಸಿಕೊಂಡು ಅಲ್ಲಿ ಅವರನ್ನು ಸಾವಯವ ಕೃಷಿ, ವಿಷಮುಕ್ತ ಆಹಾರ ಮತ್ತು ಗೋ ಆಧಾರಿತ ಕೃಷಿ ಅಂತ ಹೇಳುವಂತಹ ಕಾನ್ಸೆಪ್ಟಿನಲ್ಲಿ ಸುಮಾರು ಅನೇಕ ರೈತರನ್ನು ಒಗ್ಗೂಡಿಸಿಕೊಂಡು ಅವರನ್ನು ಅವರಿಗೆ ದನಗಳನ್ನು ಕೊಡಬೇಕು ಅಂತ ಹೇಳಿ ನನ್ನ ಹತ್ರ ಕೋರಿಕೆ ಇಟ್ಟರು ಮಲೆನಾಡು ಗಿಡ್ಡ. ಹಾಗೆ ಮಲೆನಾಡು ಗಿಡ್ಡಗಳ ಸಂವರ್ಧನೆ ಸಂರಕ್ಷಣೆ ಆಗ್ತದೆ ಅಂತ ಹೇಳಿ ಆದರೆ ಮತ್ತು ಅದರ ಸುರಕ್ಷಿತವಾದಂತಹ ಜಾಗಕ್ಕೆ ಕೊಡ್ತೀರಿ, ನೀವು ಜವಾಬ್ದಾರಿ ತಗೊಂಡು ಮಾಡ್ತೀರಿ, ಮುಂದೆಂದೂ ನಾವು ಕೇಳುವಾಗ ನೀವು ಅದನ್ನು ಜವಾಬ್ದಾರಿಯುತವಾಗಿ ತೋರಿಸಿಕೊಡ್ತೀರಿ ಅಂತ ಹೇಳುವಂಥ ಉದ್ದೇಶ ಇದ್ದರೆ ಖಂಡಿತವಾಗಿ ಒದಗಿಸಿಕೊಡ್ತೇನೆ ಅಂತ ಹೇಳಿದೆ. ಆದ್ದರಿಂದ ಅವರು ಕೊಪ್ಪ ಕೊಪ್ಪಳದ ಪೊಲೀಸ್ ಅಧಿಕಾರಿಗಳು ಈ ಜವಾಬ್ದಾರಿಯನ್ನು ವಹಿಸಿಕೊಂಡು ಈಗ ಐದು ಜೋಡಿಯನ್ನು ಅವರ ಊರಿಗೆ ಸಾವಯವ ಕೃಷಿಕ ರೈತರಿ ಮಿತ್ರರಿಗೆ ಒದಗಿಸಲು ಸು ಸಂಪೂರ್ಣ ದಾಖಲೆಗಳನ್ನು ಒದಗಿಸಿಕೊಟ್ಟಿರುತ್ತಾರೆ. ಅವರು ಅದನ್ನು ಒಯ್ಯುತ್ತಿದ್ದಾರೆ. ಹಾಗೆಯೇ ಇನ್ನೊಂದು ಎಸ್ ಬಿ ಐ ಬ್ಯಾಂಕಿನ ಬ್ರಾಂಚ್ ಮ್ಯಾನೇಜರ್ ಹಾಗೂ ಎಸ್ ಬಿ ಐ ಬ್ಯಾಂಕಿನ ಸ್ಟಾಫ್ ಒಬ್ಬರು, ಸಿಬ್ಬಂದಿ ವರ್ಗದವರೊಬ್ಬರು, ಅವರು ಸಹ ನಾವು ಸಹ ಗೋ ಆಧಾರಿತ ಕೃಷಿ ಮತ್ತು ಸಾವಯವ ಕೃಷಿ, ವಿಷಮುಕ್ತ ಆಹಾರವನ್ನು ನಮ್ಮ ಜಮೀನಿನಲ್ಲಿ ಮಾಡ್ತೇವೆ ಅಂತ ಹೇಳಿ ಮುಂದಡಿ ಇಟ್ಟು ಮಲೆನಾಡು ಗಿಡ್ಡ ಸಂರಕ್ಷಣಾ ಸಂವರ್ಧನಾ ಅಭಿಯಾನವನ್ನು ಸಂಪರ್ಕಿಸಿರುತ್ತಾರೆ. ಹಾಗೆಯೇ ಅವರಿಗೆ ಸಹ ನಾವು ಇದನ್ನು ಮಲೆನಾಡು ಗಿಡ್ಡಗಳನ್ನು ಎ ಒಂದೊಂದು ಜೋಡಿ ಒದಗಿಸಿಕೊಡ್ತಾ ಇದ್ದೇವೆ. ಹಾಗೆಯೇ ನಮ್ಮ ಮಂಡ್ಯದ ಪ್ರಸನ್ನ ಪ್ರಸನ್ನ ಹಾಸ್ಪಿಟಲ್ನವರು ಸಹ ಈ ಒಂದು ಜೋಡಿ ಮಲೆನಾಡು ಗಿಡ್ಡ ಬೇಕು ಅಂತ ಹೇಳಿ, ಸಾವಯವ ಕೃಷಿ ಉದ್ದೇಶದಿಂದ ಬೇಕು ಅಂತ ಹೇಳಿದ್ದಾರೆ. ಅವರಿಗೂ ನಾನು ಒದಗಿಸಿಕೊಡ್ತಾ ಇದ್ದೇನೆ. ಹಾಗೆಯೇ ನಮ್ಮ ಯುವ ಉದ್ಯಮಿ ಲೋಹಿತ್ ಅವರು ಸಹ ಒಂದು ಮಲ್ ಜೋಡಿ ಮಲೆನಾಡು ಗಿಡ್ಡ ಬೇಕು ಅಂತೇಳಿ ಅವರ ಫಾರ್ಮ್ ಹೌಸಿಗೆ ಕೊಂಡೋಗಿ ಅದರ ಸಂರಕ್ಷಣೆ ಸಂವರ್ಧನೆಯ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ಅವರಿಗೆ ಸಹ ನಾನು ವಹಿಸಿಕೊಳ್ತಾ ಇದ್ದೇನೆ. ಹಾಗೆಯೇ ನಮ್ಮ ವೈದ್ಯಾಧಿಕಾರಿಗಳೊಬ್ಬರ ಪಶು ವೈದ್ಯಾಧಿಕಾರಿಗಳ ಒಂದು ಮೂಲಕ ಎರಡು ಜೋಡಿ, ಹಾಗೆ ಒಟ್ಟು ಇಪ್ಪತ್ತ ನಾಲ್ಕು ಗೋವುಗಳು, ಹತ್ತು ಹನ್ನೆರಡು ಗಂಡು ಹನ್ನೆರಡು ಹೆಣ್ಣು ಗೋವು ಮಲೆನಾಡು ಗಿಡ್ಡ ತಳಿಯ ಗೋವುಗಳು ಇಂದು ವಿತರಣೆಗೊಳ್ಳಲಿವೆ ಅವುಗಳು. ಹಾಗೆ ಈ ಅಭಿಯಾನದಲ್ಲಿ ಕಳಸದಲ್ಲಿ ನಮಗೆ ಸಹಕರಿಸಿದಂಥ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಈ ಅಭ ಅಭಿಯಾನ ಯಶಸ್ಸಿನೆಡೆಗೆ ಸಾಗ್ತಾ ಇದೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತಾ, ಈ ಕೊಂಡೋದಂತಹ ಕರುಗಳು ಸದುಪಯೋಗ ಆಗಲಿ, ಸಾವಯವ ಕೃಷಿ, ಗೋವಾಧಾರಿತ ಕೃಷಿ ಮತ್ತು ವಿಷಮುಕ್ತ ಆಹಾರವು ಎಲ್ಲೆಡೆ ದೊರಕುವಂತಾಗಲಿ ಅಂತ ಹೇಳ್ತಾ ನನ್ನ ಒಂದೆರಡು ಮಾತನ್ನು ಕೊನೆಗೊಳಿಸ್ತೇನೆ. Thank you.
Yes sir.
ಸರಿ, ಎಲ್ರಿಗೂ ನಮಸ್ಕಾರ.
Yes sir.
ಮಲೆನಾಡು ಗಿಡ್ಡ ಸಂರಕ್ಷಣೆ ಮತ್ತು ಸಂವರ್ಧನೆ ಅಭಿಯಾನದಲ್ಲಿ ಇತ್ತೀಚಿನ ಒಂದೆರಡು ವರ್ಷಗಳಲ್ಲಿ ಒಂದಷ್ಟು ನಾವು ಮಿತ್ರರೆಲ್ಲ ಸೇರಿಕೊಂಡು ಒಂದು ರೀತಿಯ ಪ್ರಚಾರ ಪ್ರಚಾರ ದೃಷ್ಟಿ ಅಂತ ಹೇಳಿದರೆ ನಮಗೆ ಈ ತಳಿ ಉಳಿಬೇಕು, ತಳಿ ಬೆಳಿಬೇಕು ಮತ್ತು ಇದರಿಂದ ನಮ್ಮ ಭಾಗದಲ್ಲಿ ಮಲೆನಾಡು, ಅರೆಮಲೆನಾಡು ಮತ್ತು ಬಯಲುಸೀಮೆಗಳಲ್ಲಿ ಕೂಡ ಈ ವಿಶಿಷ್ಟವಾದ ತಳಿ ಉಳಿಬೇಕು ಹೇಳುವ ದೃಷ್ಟಿಯಿಂದ ನಾವು ಅಭಿಯಾನಗಳನ್ನು ಕೈಗೊಂಡಿದ್ದೇವೆ. ಈ ವಿಷಯದಲ್ಲಿ ಬಹಳಷ್ಟು ಉತ್ಸುಕರಾಗಿ ಉತ್ಸುಕರಾಗಿ ನಮ್ಮ ಮುರಳಿ ಗ್ರಾಮದ ಅಕ್ಷಯ ಆಳ್ವರು ತುಂಬ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ನಮ್ಮ ಒಟ್ಟು ಟೀಮಿನ ನಾವೊಂದು ಅಧ್ಯಕ್ಷರು ಕಾರ್ಯದರ್ಶಿಗಳ ಮಾಡಿದ್ದೆ. ಅಧ್ಯಕ್ಷರಾಗಿ ಎ ಪಿ ಸದಾಶಿವ ಭಟ್ ಮರಿಕೆಯವರು, ಕಾರ್ಯದರ್ಶಿಯಾಗಿ ನಿರಂಜನ್ ಪೊಳ್ಯ, ಹಾಗೆ ಒಂದು ರೀತಿಯ ಸಂಚಾಲಕನಾಗಿ ನಾನು ಕೂಡ ಇದ್ದು ನಮ್ಮ ಜೊತೆಗೆ ವಿಶೇಷವಾದ ಮಾಹಿತಿಗಳನ್ನು ಕೊಡಲಿಕ್ಕೆ ಡಾಕ್ಟರ್ ಸುಂದರೇಶ್ ಮತ್ತು ಶ್ರೀಮತಿ ಸುಂದರೇಶ್ ಅವರು ಕೂಡ ನಮ್ಮೊಟ್ಟಿಗೆ ತುಂಬ ಮೈಗೂಡಿಸಿಕೊಂಡು ನಮ್ಮೊಟ್ಟಿಗೆ ಜೊತೆ ಸೇರಿದ್ದಾರೆ. ಇವತ್ತು ವಿಶೇಷವಾಗಿ ನಾವು ಈ ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ನ ಈ ಕಳಸ ಈ ಭಾಗದಲ್ಲಿ ವಿಶೇಷವಾಗಿ ನಮ್ಮ ಊರಿನವರೇ ಆದಂಥ ಶ್ರೀಮತಿ ಪಾರ್ವತಿಯವರು ತುಂಬ ಮುತುವರ್ಜಿ ವಹಿಸಿ ಈ ಭಾಗದಲ್ಲಿ ಒಂದಷ್ಟು ದನಗಳು ಇವೆ, ಒಂದಷ್ಟು ಎತ್ತುಗಳಿವೆ, ಒಂದಷ್ಟು ಹೋರಿಗಳಿವೆ, ಕರುಗಳಿವೆ. ಇದನ್ನು ಬಹುಶಃ ಈ ಭಾಗದಲ್ಲಿ ಕಸಾಯಿಖಾನೆಗೆ ಹೋಗಿದೆಯಾ ಇಲ್ಲವೋ ನಮಗೆ ಗೊತ್ತಿಲ್ಲ, ಆದರೂ ಪ್ರಚಲಿತವಾಗಿ ಈ ಭಾಗದಿಂದ ಸಾಕಷ್ಟು ದನಗಳು ಹೋದ್ದು ನಮಗೆ ಗೊತ್ತಿದೆ. ಇದನ್ನೆಲ್ಲ ತಡೆಯುವ ದೃಷ್ಟಿಯಿಂದ ಇಲ್ಲಿನ ಪ್ರಮುಖರು ಶ್ರೀಯುತ ಸರ್, ತಮ್ಮ ಹೆಸರು ಜಗದೀಶ್ವರವರು ಮತ್ತು ಇನ್ನಿತರ ಎಲ್ಲರೂ ಸೇರಿಕೊಂಡು ಇದನ್ನು ಉಳಿಸಬೇಕು, ಈ ಸಂಪತ್ತನ್ನು ಯಾರಿಗೆ ಅಗತ್ಯ ಇದೆ ಅವರಿಗೆ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಒಂದು ಅಭಿಯಾನ ಕೈಗೊಂಡು ಇವತ್ತು ನಾವು ಇಲ್ಲಿ ಸೇರಿದ ದೃಷ್ಟಿಯಿಂದ ಬಹುಶಃ ಒಂದು ಮೂರು ನಾಲ್ಕು ಪಿಕಪ್ಪಿನಲ್ಲಿ ಈ ಕಾನೂನು ಪ್ರಕಾರ ಒಂದು ಎರಡು ಮೂರು ತೆಗೆದುಕೊಳ್ಳೋ ದೃಷ್ಟಿಯಿಂದ ಅಷ್ಟೊಂದು ನಾವು ಬೇರೆ ಬೇರೆ ಭಾಗಗಳಿಗೆ, ಮೈಸೂರು ಇರ್ಬೋದು, ರಾಮನಗರ ಇರ್ಬೋದು, ಇನ್ನು ಕೊಪ್ ಕೊಪ್ಪಳ ಇರ್ಬೋದು, ಬೇರೆ ಬೇರೆ ಭಾಗಗಳಿಗೆ ನಾವು ವಿತರಣೆ ಮಾಡೋ ದೃಷ್ಟಿಯಿಂದ ಇವತ್ತು ಸೇರಿದ್ದೇವೆ. ಬಹುಶಃ ಬಹಳ ಒಳ್ಳೆಯ ಕಾರ್ಯಕ್ರಮ. ಇತ್ತೀಚಿನ ಎರಡು ವರ್ಷಗಳಲ್ಲಿ ಅಕ್ಷಯ ಆಳ್ವರು ಸುಮಾರು ಕುಮಟಾದಿಂದ ಶುರುವಾದ್ದು ನಮ್ಮ ಕಾಸರಗೋಡು ಭಾಗದಿಂದ, ಆಮೇಲೆ ಇಲ್ಲಿ ಪುನಃ ಹೇಳೋದಿದ್ದು ನಾವು ಸಿರಸಿಯಿಂದ ಶುರುವಾದ್ದು ಈ ಇಲ್ಲಿ ಕಳಸ ಈ ಭಾಗದಿಂದ ಸಾಕಷ್ಟು ಒಂದು ಎರಡು ಸಾವಿರಕ್ಕೂ ಮಿಗಿಲಾಗಿ, ಎರಡು ಸಾವಿರ ಜೊತೆ ಅಂದರೆ ನಾಲ್ಕು ಸಾವಿರಕ್ಕೂ ಮಿಗಿಲಾಗಿ ಈ ಒಂದು ಹೆಣ್ಣು ಒಂದು ಗಂಡು ಈ ರೀತಿಯಾಗಿ ಅಥವಾ ಕೆಲವು ಜೊತೆ ಗಂಡು ಜೋಡೆತ್ತಿಗಾಗಿ ಕೊಟ್ಟದ್ದು ತುಂಬ ಭಾಗಗಳಿಗೆ ಮಲೆನಾಡು ಮತ್ತು ಅರೆಮಲೆನಾಡು ಹಾಗೆ ಬಯಲುಸೀಮೆಗೆ ವಿತರಣೆ ಮಾಡಿದ್ದಿದೆ. ಭಾಳ ಚೆನ್ನಾಗಿ ಸಾಕ್ತಾ ಇದ್ದಾರೆ. ಒಂದಷ್ಟು ಸಮಸ್ಯೆಗಳು ವಿತರಣೆ ಮಾಡೋ ಸಮಯದಲ್ಲಿ ನಮಗೆ ಬಂದಿದೆ. ಇಲಾಖೆಯಿಂದ ನಮಗೆ ಸಿಗಬೇಕಾದಂಥ ಪರ್ಮಿಷನ್ ಇರ್ಬೋದು, ಅಥವಾ ನಮ್ಮದೇ ವ್ಯಕ್ತಿಗಳು ಕೆಲವು ಜನ ಸೇರಿಕೊಂಡು ಅದನ್ನು ತಡೆ ಮಾಡುವಂಥದ್ದು ಒಳ್ಳೆಯದು, ಅದು ತಪ್ಪೇನಲ್ಲ. ಪರ್ಮಿಷನ್ ಮಾಡಿ ಕೊಂಡೋಗಬೇಕು. ಅಕ್ರಮವಾಗಿ ಹೋಗೋದನ್ನು ತಡೆಗಟ್ಟೋದು ಕೂಡ ಭಾಳ ಒಳ್ಳೆಯದು. ನಾವು ಸಾಕಷ್ಟು ದಾಖಲೆಗಳನ್ನ ಇಟ್ಟುಕೊಂಡು ಸರಿಯಾಗಿ ನಮ್ಮ ಸರ್ಕಾರ ಏನು ವಿಧಿಸಿದೆ ಆ ದಾಖಲೆಯನ್ನು ಇಟ್ಟುಕೊಂಡು ವಿತರಣೆ ಮಾಡುವ ಕೆಲಸವನ್ನು ಇವತ್ತು ಈ ಕಳಸ ಈ ಭಾಗದಲ್ಲಿ ಕೂಡ ಮಾಡ್ತಾ ಇದ್ದೇವೆ. ಮುಂದಿನ ದಿವಸಗಳಲ್ಲಿ ಕಳಸ ಅಲ್ಲದೆ ಪಕ್ಕದ ಇನ್ನು ಬೇರೆ ಬೇರೆ ಗ್ರಾ ತಾಲೂಕುಗಳಲ್ಲಿ ಕೂಡ ಈ ವಿತರಣೆಗಳ ಮಾಡಿ ದೇಶಿ ತಳಿ, ಅದರಲ್ಲಿ ಮಲೆನಾಡು ಗಿಡ್ಡ ಉಳಿಬೇಕು, ಅದು ಸಂವರ್ಧನೆ ಆಗಬೇಕು ಮತ್ತು ಸಂವರ್ಧನೆ ಆಗುವ ದೃಷ್ಟಿಯಿಂದ ಅದನ್ನು ಉಳಿಸುವ ದೃಷ್ಟಿಯಿಂದ ನಾವೆಲ್ಲರೂ ಈ ಕಾರ್ಯಕ್ರಮವನ್ನು ಕೈಗೊಂಡಿದ್ದೇವೆ. ಅದು ಯಶಸ್ವಿಯಾಗಬೇಕು ಅಂತ ನಾನು ಹಾರೈಸ್ತೇನೆ.
ನಮಸ್ಕಾರ.
ಇವತ್ತು ಮಲೆನಾಡು ಗಿಡ್ಡ ತಳಿ ಬಗ್ಗೆ ಮಾತನಾಡಬೇಕು, ಯಾಕದನ್ನು ಉಳಿಬೇಕು ಅಂತ ಮಾತಾಡ್ಬೇಕಾ ಅನ್ನೋದಾದರೆ, ಬಹುಶಃ ಪ್ರಪಂಚ ಯಾಕೆ ಉಳಿಬೇಕು ಅಂತ ಮಾತಾಡೋದು ಎಷ್ಟು ಕಷ್ಟವೋ ಅಷ್ಟೇ ಮಲೆನಾಡು ಗಿಡ್ಡ ಯಾಕೆ ಉಳಿಬೇಕು ಅಂತ ಹೇಳೋದು ಹೇಳೋದು ಮಾತಾಡೋದು ಸುಲಭ, ಏನೇನೋ ಮಾತಾಡ್ಬೋದು. ಆದರೆ ಯಾಕೆ ಮಾತಾಡಬೇಕು ಅಂತಂದರೆ, ಇಡೀ ಪ್ರಪಂಚದಲ್ಲಿ ಇಡೀ ಪ್ರಪಂಚದಲ್ಲಿ ಒಂದು ಮಾತು ಹೇಳ್ತೇವೆ ಜೆನೆಟಿಕ್ಸಲ್ಲಿ, theory of natural selection. Theory of natural selection ಅಂತ ಹೇಳಿದರೆ, ಹೋರಿಗಳು ಒಂದು ದನವನ್ನು ಅದು ಇದನ್ನು ಮಾಡ್ಕೊಂಬಿಟ್ಟು ಅಟ್ಟಿಸ್ಕೊಂಡು ಹೋಗಿ ನಾಲ್ಕೈದು ಹೋರಿಗಳಿಂದ ಕ್ರಾಸ್ ಅವ ಕ್ರಾಸ್ ಆಗಿ ಅದರಲ್ಲಿ ಬಲಿಷ್ಠವಾದವ ಉಳಿಯುವು ಅಂತ ಒಂದು ಮಾತು ಹೇಳ್ತೇವೆ ನಾವು ಇಂಗ್ಲೀಷ್ನಲ್ಲಿ. ಅಂದರೆ ಅಂತ ಅಂದರೆ ಸರ್ವೈವಲ್ ಆಫ್ the fittest ಅಂತ ಇಂಗ್ಲೀಷಲ್ಲಿ ಹೇಳ್ತೀವಲ್ಲ, ಆ ಸರ್ವೈವಲ್ ಆಫ್ the fittest ಅನ್ನುವಂತಹ ತಳಿಯಿಂದ ಉದ್ವ ಬಂದಂತಹ ತಳಿ ಅಂದರೆ ಮಲೆನಾಡು ಗಿಡ್ಡ ಮಾತ್ರ. ಅಂದರೆ ಅದು ಹೇಳೋದಂದರೆ, ಯಾವ ತಳಿ ಗಟ್ಟಿಯಾಗಿದೆ ಆ ಹೋರಿಗೆ ಹುಟ್ಟಿದಂತಹ ಕರು ಮಲೆನಾಡು ಗಿಡ್ಡ. ಇದು ಪ್ರಪಂಚದಲ್ಲಿ ಬೇರೆ ಇನ್ಯಾವ ತಳಿನಲ್ಲೂ ಇಲ್ಲ. ಇನ್ನೆಲ್ಲ ತಳಿ ನೀವು ಏನೇ ತಗೊಳ್ಳಿ, ಹಳ್ಳಿಕಾರ್ ತಗೊಳ್ಳಿ, ಅಮೃತ್ ಮಹಲ್ ತಗೊಳ್ಳಿ, ಹೆಚ್ ಎಫ್ ತಗೊಳ್ಳಿ, ಜರ್ಸಿ ತಗೊಳ್ಳಿ, ಎಲ್ಲದರಲ್ಲೂ ಮನುಷ್ಯನ ಕೈವಾಡ ಇದೆ. ಮನುಷ್ಯ ಯಾವುದಕ್ಕಾರು ಕೈ ಹಾಕಿದ್ದಾನೆ. ಮನುಷ್ಯನ ಕೈ ಹಾಕದೆ ನೇಚರೇ ಅಂದರೆ ಪ್ರಕೃತಿ ಅಥವಾ ಸೃಷ್ಟಿ ಅಥವಾ ದೇವರೇ ಸೃಷ್ಟಿನಲ್ಲಿ ಹೇಗೆ ನಡೀತದೋ ಹಾಗೆ ನಡ್ಕೊಂಡು ಹೋಗುವಂತಹ ಒಂದು ತಳಿ ಅಂತ ಉಳಿದಿದ್ದರೆ ಪ್ರಪಂಚದಲ್ಲಿ, ಅದು ಬರೀ ನಮ್ಮ ಪ್ರದೇಶದಲ್ಲಿ ಅದು ಮಲೆನಾಡು ಗಿಡ್ಡ ಮಾತ್ರ. ಯಾಕೆ ಅಂತಂದರೆ ಈ ದನಗಳಿಗೆ ಯಾವ ಕಂಟ್ರೋಲು ಇಲ್ಲ, ಅರಸನ ಅಂಕೆ ಇಲ್ಲ, ದೆವ್ವದ ಕಾಟ ಇಲ್ಲ ಅಂತ ಒಂದು ಕನ್ನಡದಲ್ಲಿ ಹೇಳ್ತೀವಲ್ಲ, ಹಾಗೆ ಬೆಳೆದಂತಹ ಒಂದು ತಳಿ. ಅಂದರೆ ಏನು ಅಂದರೆ, ಈಗ ಇದನ್ನು ಯಾಕೆ ಉಳಿಬೇಕು ಅಂತ ಹೇಳಿದರೆ, ಇವತ್ತು ನಮಗೆ ಅಡಿಕೆ ರೋಗ ಬರ್ತಾ ಇದೆ, ಆ ತಳಿಗಳಲ್ಲಿ ರೋಗ ಬರ್ತಾ ಇದೆ, ಬೇರೆ ಬೇರೆ ಕಾಯಿಲೆಗಳಿಗೆ, ವೈರಸ್ ಕಾಯಿಲೆಗಳಿಗೆ ರೋಗಗಳಿಗೆ ತಡೆಯೋದಕ್ಕೆ ನಮ್ಮ ಹತ್ರ ಆಗ್ತಾ ಇಲ್ಲ, ಈ ಥರದ್ದೆಲ್ಲ ಮಾತುಗಳನ್ನು ಹೇಳ್ತಾರೆ. ಆದರೆ ಇವುಗಳನ್ನೆಲ್ಲ ತಡೆಯೋದಕ್ಕೆ ಯಾತಕ್ಕೆ ಅಂತ ಹೇಳಿದ್ರೆ, ನಾವು ಏನನ್ನೋ ನಾವು ಇಂಟರ್ಫಿಯರ್ ಮಾಡೋಕ್ಕೆ ಹೊರಟಾಗ ಪೂರ್ತಿ ವಿಷಯ ತಿಳ್ಕೊಳ್ಳದೆ ನಾವು ಇಂಟರ್ಫಿಯರ್ ಮಾಡಿರೋದೇ ನಮ್ಮ ಪ್ರಾಬ್ಲಮ್ ಆಗಿದೆ. ಈ ಮಲೆನಾಡು ಗಿಡ್ಡದಲ್ಲಿ ಏನಾಗಿದೆ ಅಂತ ಹೇಳಿದರೆ, ಈ ಗುಡ್ಡದ ಒಟ್ಟಿಗಳಿಗೆ ಸಹಸ್ರಾರು ವರ್ಷಗಳಿಂದ ಯಾವುದೋ ಒಂದು ಹೋರಿ ಕ್ರಾಸ್ ಆಯಿತು, ಆ ಹೋರಿಗೆ ಮತ್ತೊಂದು ಕರು ಹುಟ್ಟಿತು, ಮತ್ತೊಂದು ಗುಡ್ಡದಲ್ಲಿ ಯಾವುದೋ ಒಂದು ಹೋರಿ ಕ್ರಾಸ್ ಆಯಿತು, ಈ ಥರ ಇದರಲ್ಲಿ ಮನುಷ್ಯನ ಇಂಟರ್ಫರೆನ್ಸ್ ಇಲ್ಲ. ಹಾಗಿದ್ರೆ ಅದರಲ್ಲಿ ಮನುಷ್ಯನ ಇಂಟರ್ಫರೆನ್ಸ್ ಇಲ್ಲದ ಏನು ದೊಡ್ಡ ವಿಷಯ ಆಯಿತು? ಇವನ್ ಎರಡು ಕುಡ್ತೆ ಹಾಲು ಕೊಡಲ್ಲ, ಒಂದು ಸಗಣಿ ಆಗಲ್ಲ, ಒಂದು ತೊಪ್ಪೆ ಸಗಣಿ ಹಾಕ್ಬೋದಷ್ಟು, ಬರೀ ಇವುಗಳ ಕಾಟ ತಡೆಯೋಕ್ಕೂ ಆಗಲ್ಲ, ಅಗಳ ಹರ್ತವೆ, ಮನೆಯಲ್ಲಿ ಗೋಳೆ ಹಾಕತ್ತವೆ, ಇದು ಯಾರು ಒದಿತವೆ, ಎಲ್ಲವೂ ಸರಿ, ಎಲ್ಲ ಯಾವುದು ಇದ್ರ ಬಗ್ಗೆ ಯಾರ್ಯಾರು ನೆಗೆಟಿವ್ ಆಗಿ ಮಾತಾಡ್ತಾರೆ ಅದೆಲ್ಲವೂ ಸರಿಯೇ. ಆದರೆ ಒಂದು ಸ್ಪಷ್ಟವಾಗಿ ಒಂದು ಅರಿವಾಗಿರ್ಬೇಕಾಗಿರೋದು ಅಂದರೆ, ದೇವರ ಸೃಷ್ಟಿ ಹೇಗಿದೆಯೋ ಹಾಗೇ ಬದುಕಿರುವಂಥ ಒಂದೇ ತಳಿ ಪ್ರಪಂಚದಲ್ಲಿ ಇರಿದರೆ ಅದು ಮಲೆನಾಡು ಗಿಡ್ಡ ಮಾತ್ರ. ಇದರಿಂದ ಮಾತ್ರ ನಾವು ರೋಗಗಳನ್ನು, ಈಗ ಅಡಿಕೆಗೆ ಬರುವ ರೋಗಗಳನ್ನು, ಅವುಗಳನ್ನು ಇವುಗಳನ್ನು ಎಲ್ಲ ತಡಿಬೋದು. ಹೇಗೆ? ಸುಮ್ಮನೆ ನೀವೇನೋ ನೀವು ನಾನು ವೆಟರ್ನರಿ ಡಾಕ್ಟ್ರು ಅದಕ್ಕೋಸ್ಕರ ಒಂದು ದನನ ಹೊಗಳ್ತಾ ಇದ್ದೀನಿ ಅಂತ ಆ ಥರ ಹೊಗಳ್ತಾ ಇಲ್ಲ ನಾನು. ನೋಡಿ, ಈಗ ನಾವು ಸೈಂಟಿಫಿಕ್ಕಾಗಿ ಈಗ ನಮ್ಮ ಆ ಇವರೇನ ಇದ್ದಾರೆ, ಆ ರಾ ಇವತ್ತಿನ ವಿಷಯದಲ್ಲಿ ಬಂದಂತಹ ನಮ್ಮ ವಿಜ್ಞಾನಿಗಳೇನು ಹೇಳಕ್ಕೆ ಹೊರಟಿದ್ದಾರೆ ಅಂದರೆ, ಯಾರು ಒಬ್ಬನಿಗೆ ತಲೆ ಹೇಳಬೇಕಾದ್ರೆ, ಏನು ತಲೆಯಲ್ಲಿ ಇಟ್ಕೊಂಡಿದ್ಯಾ, ತಲೆ ಎಲ್ಲಿ ಇಟ್ಕೊಂಡಿದ್ಯಾ ಮಾರಾಯ, ನಿನ್ನ ತಲೆ ಏನೇ ಮೇಲಕ್ಕಿದೆಯಾ ಕೆಳಕ್ಕಿದೆಯಾ ಅಂತ, ಮುಖದಿಂದ ಮಾತಾಡ್ತಿದ್ಯಾ ತೆಗೆದಿಂದ ಮಾತಾಡ್ತಿದ್ಯಾ ಅಂತ. ಅಂದ್ರೆ ಅರ್ಥ ಏನು?
ಅವರು ಹೇಳ್ತಾ ಇದ್ದಿದ್ದು ಅಲ್ಲಿ ತಲೆ ನಿಂದ ಅಲ್ಲಿದೆ ಅಂತ. ಆದರೆ ಈಗ ನಮ್ಮ ಸೈಂಟಿಸ್ಟ್ಗಳಿಗೆ ಅರ್ಥ ಆಗ್ತಾ ಇರೋದು ನಮ್ಮ ತಲೆ ತಲೆನಲ್ಲಿ ಮಾತ್ರ ಅಲ್ಲ, ನಮ್ಮ ತಲೆ ಅನ್ನುವಂಥದ್ದು ನಾವು ನಾವಾಗಿರುವಂಥದ್ದು ನಮ್ಮ ಮೆದುಳಿಂದಷ್ಟೇ ಅಲ್ಲ, ನಮ್ಮ ಹೊಟ್ಟೆಯೊಳಗಿರುವಂತಹ ಕಣ್ಣಿಗೆ ಕಾಣದ ಕ್ರಿಮಿಗಳಿಂದ. ಅಂದರೆ ಆ ಕಣ್ಣಿಗೆ ಕಾಣದ ಕ್ರಿಮಿಗಳು ನಾವು ಯಾರು ಅನ್ನೋದನ್ನು ನಿರ್ಧರಿಸ್ತಾ ಇದ್ದಾವೆ. ಈ ಕಣ್ಣಿಗೆ ಕಾಣದ ಕ್ರಿಮಿಗಳು ಮಲೆನಾಡು ಗಿಡ್ಡ ತಳಿಗಳಲ್ಲಿ ಮಾತ್ರ, ಅವುಗಳ ಸಗಣಿಗಳಲ್ಲಿ ಬಂದಿರುವಂಥದ್ದು ಮಾತ್ರ ಎಷ್ಟೋ ವರ್ಷಗಳ ಇನ್ಫಾರ್ಮೇಷನನ್ನು ತೆಗೆದುಕೊಂಡು ಬಂದಿದ್ದಾವೆ. ಇವತ್ತು ನಾನು ನಿಂತ್ಕೊಂಡು ಮಾತಾಡ್ತಾ ಇದ್ದೇನೆ. ಈ ನಿಂತ್ಕೊಂಡು ಮಾತಾಡಬೇಕಾದ್ರೆ ಪ್ಯಾಂಟ್ ಹೆಂಗೆ ಹಾಕಬೇಕು, ನಿಂತ್ಕೊಳ್ಬೇಕು ಹೇಗೆ, ನಾನು ಕೈ ಹೇಗೆ ಆಡಿಸ್ಬೇಕು ಅನ್ನೋದನ್ನ ಎಲ್ಲದನ್ನು ಯಾರೋ ನನಗೆ ಯಾವತ್ತೋ ಹೇಳ್ಕೊಟ್ಟಿದ್ದಾರೆ. ಅವರ ಎಲ್ಲರ ನೆನಪು ನನಗೆ ಇವತ್ತು ನಿಂತ್ಕೊಂಡು ಮಾತಾಡ್ತಾ ಇದ್ದೇನೆ. ಇವತ್ತು ನಾನೊಬ್ಬ ಮಾತಾಡ್ತಾ ಇದ್ದೇನೆ, ನಾನೊಬ್ಬ ಅಲ್ಲ. ನನ್ನ ಹಿಂದೆ ನಾನು ಸತ್ತಂತಹ ಎಷ್ಟೋ ಜನಗಳ ಹಿಂಗೆ ನಿಂತ್ಕ, ಹಿಂಗೆ ಮಾತಾಡು, ಕನ್ನಡ ಹಿಂಗೆ ಮಾತಾಡು, ಹೀಗೆ ಮಾತಾಡು ಅಂತ ಯಾರ್ಯಾರೋ ಹೇಳ್ಕೊಟ್ಟಿದ್ದು, ನಿಂತ್ಕೊಳ್ಬೇಕು ಹೇಗೆ, ಹಾಗೆ ಒಂದು ನೆನಪಿದೆಯೋ ಹಾಗೆ ಮಲೆನಾಡು ಗಿಡ್ಡಕ್ಕೆ ಈ ತೋಟ ತೋಟಗಳಲ್ಲಿ ಎಷ್ಟೇ ಯಾರ್ಯಾರೋ ಬಂದು ಹೋದರು, ಯಾವ್ಯಾವ ರೋಗಗಳು ಬಂದು ಹೋದವು, ಯಾವ್ಯಾವ ಗಿಡದಲ್ಲಿ ಏನು ಬೆಳೆದೆ, ಏನು ಮಾಡಿದೆ ಅಂತ ಅನ್ನುವಂಥ ತಿಳಿದು ಇಲ್ಲಿರುವಂಥ ಕ್ರಿಮಿಗಳ ಹೊಟ್ಟೆಯೊಳಗಿರುವಂಥ ಕ್ರಿಮಿಗಳು ಪ್ರತಿಯೊಂದನ್ನು ನಿಂತುಕೊಂಡು ತಿಳ್ಕೊಂಡಿದ್ದಾವೆ. ಆ ಪ್ರತಿಯೊಂದನ್ನು ಮುಂದಿನ ಜನ್ರೇಷನ್ಗೆ ಪಾಸ್ ಮಾಡಿದ್ದಾವೆ. ಅದರ ಸಗಣಿನಲ್ಲಿ ಆ ಇನ್ಫಾರ್ಮೇಷನು ಪಾಸ್ ಆನ್ ಆಗ್ತಾ ಹೋಗಿದೆ. ಅದು ನಮ್ಗೆ ಯಾರಿಗೂ ಗೊತ್ತಾ? ಇದನ್ನು ಗೊತ್ತಿರುವ ಸೈಂಟಿಸ್ಟ್ಗಳು ಇದನ್ನು ಯಾವಾಗ ನಮಗೆ ಬಂತು? ಯಾವಾಗ ಕರೋನಾ ನಮ್ಮ ಕಂಟ್ರೋಲಿಗೆ ಬರಲ್ಲ ಅಂತ ಗೊತ್ತಾದಾಗ ಆವಾಗ ಜನಗಳಿಗೆ ಗೊತ್ತಾಯಿತು, ಜನಗಳಿಗೆ ಗಟ್ ಇಂಟೆಲಿಜೆನ್ಸ್ ಅಂತ ಒಂದಿದೆ ಅಂತಂದರೆ ನಮ್ಮ ಸಗಣಿನಲ್ಲಿ ನಮ್ಮ ಬುದ್ಧಿವಂತೆ ಇದೆ. ಅಂದರೆ ಅದು ಮನುಷ್ಯನ ಇದರದೇ ಆಗಿರ್ಬೋದು, ಅದು ನಮ್ಮ ಸಗಣಿ ಆ ಅದರಲ್ಲಿ ಆ ಬುದ್ಧಿವಂತಿಕೆ ಪಾಸ್ ಆಗ್ತಾ ಇದೆ. ಆ ಪಾಸ್ ಆಗ್ತಾ ಇರುವಂಥ ಬುದ್ಧಿವಂತಿಕೆ, ಪ್ರಪಂಚದ ಬುದ್ಧಿವಂತಿಕೆ ಪಾಸ್ ಆಗ್ತಾ ಇರುವಂಥದ್ದು ಸಗಣಿಯಲ್ಲಿ ದನಸ. ಅದಕ್ಕೋಸ್ಕರನೇ ಹಿಂದಿನವರು ಅದನ್ನೆಲ್ಲ ಹೇಳೋದು ಬಿಟ್ಟು ಏನು ಮಾಡಿದ್ರು, ದೀಪಾವಳಿ ದಿವಸ ನೀನು ಸಗಣಿ ಪೂಜೆ ಪೂಜೆ ಮಾಡಪ್ಪ ಅಂದರು. ಅದೆಲ್ಲ ಹೇಳಕ್ಕೆ ಹೋಗಿಲ್ಲ ನಾನು ಹೇಳ್ದಂಗೆ. ಸೊ ವೇ ವೈರಸ್ಸು, ಬ್ಯಾಕ್ಟೀರಿಯಾ, ಪ್ರೋಟೋಸೋವಾ ಅಂತೆಲ್ಲ ಹೇಳಲಿಲ್ಲ. ನೀವು ಸಗಣಿ ಪೂಜೆ ಪೂಜೆ ಮಾಡು. ಅದನ್ನು ಹಿಂಗೆ ಕತೆ ಹೇಳ್ದಂಗೆ ಹೇಳಿದರು. ಏನು ಅಂತ ಹೇಳಿದರೆ, ನಮಗೆ ಯಾವಾಗ ಸಮುದ್ರ ಮಥನ ಆದಾಗ ಕಾಮಧೇನು ಹುಟ್ಟುಕಂತು ಅದು ದೇವರು ಅಂತ. ಅದು ದೇವರೋ ದೇವರೋ ದೇವರಿದಾನೋ ಇಲ್ವೋ ಗೊತ್ತಿಲ್ಲ, ಅದರ ದನ ಮಾತ್ರ ದೇವರು. ದನದ ಹೊಟ್ಟೆ ಒಳಗಿರುವಂಥ ಕ್ರಿಮಿಗಳಿಗೂ ಇಲ್ಲಿರುವಂಥ ಪ್ರತಿಯೊಂದು ಗಿಡಕ್ಕೂ ಸಂಬಂಧ ಇದೆ. ಹಾಗಾಗಿ ಈ ಗಿಡಗಳೆಲ್ಲವೂ ಉಳ್ಕೋಬೇಕು ಅನ್ನೋದಾದರೆ ಆಯಾಯ ಊರಿನ ಲೋಕಲ್ ತಳಿಗಳು ಉಳ್ಕೋಬೇಕು. ಮೊನ್ನೆ ನಾನು ನಿಮ್ಮ ಇದರಲ್ಲೇ ಯಾರೋ ಮಾತಾಡ್ತಾ ಇದ್ದೆ, ಕಳಸಕ್ಕೆ ಸಂಬಂಧಪಟ್ಟಾಗೆ ಮಾತಾಡೋದಾದರೆ ಇಲ್ಲಿ ಇಲ್ಲೇ ನಮ್ಮ ಇದರಿಂದ ತೋ ಇದರದ್ದು ಈಗ ಅವರೆಲ್ಲ ಮೈಸೂರಿಗೆ ಹೋಗಿದ್ದಾರೆ. ಅವ್ರ ತೋಟದ ಬುಡದಲ್ಲಿ ಸುಮ್ಮನೆ ಬಂದು ದನ ಬಂದು ನಿಂತ್ಕೊತವೆ, ಆ ರೋಗ ಏನೂ ಇಲ್ಲ, ಕೊನೆ ಚೆನ್ನಾಗಿ ಹಿಡಿದೇವೆ ಅಡಿಕೆ ಕೊನೆ ಅಂತ ಮಾತುಗಳನ್ನು ಬಂತು. ನಾನೇ ಅದನ್ನು ವಿಡಿಯೋನ ಪಾಸ್ ಪಾಸ್ ಮಾಡಿದೆ. ಅಂದರೆ ಅಷ್ಟು ವರ್ಷಗಳ ದನಗಳ ನೆನಪು ಅಲ್ಲಿ ಉಳ್ಕೊಂಡಿದೆ. ಸೊ ಅಷ್ಟು ವರ್ಷಗಳನ್ನು ಅಡಿಕೆ ಗಿಡಗಳನ್ನು ಹೇಗೆ ಬೆಳೆಸಬೇಕು, ಅಡಿಕೆಗೆ ಏನೇನು ಗಿಡ ಇರಬೇಕು ಅನ್ನೋದು ಅವುಗಳ ಸಗಣಿತಿ. ಇವುಗಳನ್ನೆಲ್ಲ ತೆಗೆದು ಬಿಟ್ಟರೆ ನಾವು ಯಾವ ಗಿಡಗಳು ಉಳ್ಕೊಳ್ಳಲ್ಲ. ಅದಕ್ಕೋಸ್ಕರ ನಮ್ಮ ಕೃಷಿ ಉಳಿಬೇಕು ಅನ್ನೋದಾದರೆ ನಾವು ದನ ಉಳಿಸ್ಕೊತಾ ಇರೋದು. ಅವುಗಳಿಗೆ ಉಪಕಾರ ಏನಿಲ್ಲ, ಇವತ್ತಿರ್ತವೆ ನಾಳೆ ಹೋಗ್ತವೆ, ಇನ್ಯಾವುದೋ ಬರ್ತವೆ, ಹೆಚ್ಚು ಬರ್ತವೆ, ಜರ್ಸಿ ಬರ್ತವೆ. ಇವತ್ತೇನೋ ನಮಗೇನೋ ಒಂದಿಲ್ಲ ಅಂದರೆ ಇನ್ನೇನೋ ಮಾಡ್ಕೊಂಡು ಹೋಗ್ತೀವಿ. ಅದನ್ನು ನಾವು ಉಳಿಬೇಕಾ, ಅದನ್ನು ಉಳಿಸ್ಬೇಕು. ಇದು ನನ್ನ ಅಭಿಪ್ರಾಯ. ಇಷ್ಟು ಹೇಳಿ ಮಾತು ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ನಮಸ್ಕಾರ.
ಆದವ್ರು ಮಾತ್ರ ಮನೆಗಳಲ್ಲಿ ಇರ್ತಾರೆ. ಸಣ್ಣ ಸಣ್ಣವರೆಲ್ಲ ಹೊರಗಡೆ ಬೆಂಗಳೂರು ಮತ್ತೊಂದು ಇನ್ನೊಂದು ಅಂತ ಹೀಗೆ ಹೊರಗಡೆ ಕೆಲಸಕ್ಕೆ ಸೇ ಹೋಗ್ಬಿಡ್ತಾರೆ. ಎಲ್ಲ ಅವರವರ ಜೀವನ, ಅವರವರ ದುಡಿಮೆ, ಅವರವರ ವಿದ್ಯಾಭ್ಯಾಸಕ್ಕೆ ತಕ್ಕಂತೆ ಅವ್ರು ಹೋಗ್ತಾರೆ. ಮನೆಯಲ್ಲಿ ವಯಸ್ಸಾದವ್ರು ಮಾತ್ರನೇ ಇರೋದು. ಪ್ರತಿ ಮನೇಲೂ ಅದೇ ಸಮಸ್ಯೆ. ಈಗ ಪ್ರತಿ ಇದರಲ್ಲೂ ಮಲೆನಾಡು ಗಿಡ್ಡ ಅಂದ ಕೂಡಲೇ ಅದು ವರ್ಷ ವರ್ಷ ಕರು ಹಾಕದೆ. ಈ ಇದರ ಥರ ಎಲ್ಲ ಕಟ್ಟಿ ಹಾಕಿ ಸಾಕೋಕ್ಕೂ ಸಾಧ್ಯ ಇಲ್ಲ. ಕಟ್ಟಿ ಹಾಕಿ ಸಾಕಿದ್ರೆ ಅವ್ರು ಅಷ್ಟೊಂದು ಚೆನ್ನಾಗಿರೋದು ಇಲ್ಲ. ಅವು ಅವರನ್ನು ಪ್ರತಿಯೊಂದು ಇದರಲ್ಲೂ ನೋಡ್ಕೊಂಡು ನೋಡ್ಕೊಂಡು ವರ್ಷ ವರ್ಷ ಜಾಸ್ತಿ ಆದ ಹಾಗೂ ನಮಗೂ ಕೆಲಸ ಮಾಡ್ಲಿಕ್ಕೆ ಕಷ್ಟ ಆದವಾಗ ನಾವು ಇದಕ್ಕೆ ಏನಪ್ಪ ಮುಂದಿನ ವ್ಯವಸ್ಥೆ ಅಂತ ಹೇಳಿ ಯೋಚನೆ ಮಾಡೋದೇ ಆಗತ್ತೆ. ಎಷ್ಟೋ ನನ್ನ ಕಣ್ಣಾರೆ ನಾನು ನೋಡಿದ್ದೀನಿ, ರಾತ್ರಿ ರಾತ್ರಿ ತಂದು ಪಿಕಪ್ಪಲ್ಲಿ ತಂದು ಕಳಸಪೇಟೆಯಲ್ಲಿ ಬಿಡ್ತಾರೆ. ಬೆಳಗಾಗೋತ್ತಿಗೆ ಇರ್ತವೆ, ಒಂದು ನಾಲ್ಕು ದಿನ ಕಾಣ್ತವೆ, ಮತ್ತವು ಇಲ್ಲ. ಅದನ್ನು ಹೇಳೋರಿಲ್ಲ, ಕೇಳೋರಿಲ್ಲ, ಏನೂ ಇಲ್ಲ. ಅವ್ರನ್ನ ಕೈಕಾಲು ಮುರ್ಕೊಂಡು ಏನೇನೋ ಮಾಡಿ ತಗೊಂಡು ಹೋಗ್ತಿದ್ದಾರೆ ರಾಜಾರೋಷವಾಗಿ. ಅವರಿಗೆಲ್ಲ ಯಾವ ಕಾನೂನು ಇಲ್ಲ. ಸರಿಯಾಗಿ ಸಾಕಿ ವ್ಯವಸ್ಥಿತವಾಗಿ ಕೊಡೋರಿಗೆ ಇವ್ರು ಕಸಾಯಿ ಖಾನೆ ಸಾಕು ಸಾಕು ಸಪೋರ್ಟ್ ಕೊಡ್ತಾರೆ, ಇವ್ರು ಮತ್ತೊಂದು ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ ಅಂತ ಹಣೆಪಟ್ಟಿ ಬೇರೆ ನಮ್ಮಂಥವ್ರಿಗೆ. ಆದರೆ ನಾನೇನು ಇದು ಮಾಡ್ತೀನಿ ಅಂದರೆ, ಎಲ್ಲೋ ನಮ್ಮನೆ ಕರುಗಳು ನಾವು ಮುದ್ದಿನ ಸಾಕಿರ್ತೀವಿ, ಇನ್ನೊಂದು ಪ್ರೀತಿನ ಸಾಕೋರು ಮಾತ್ರ ಕೇಳ್ಕೊಂಡು ಬರ್ತಾರೆ. ಎಲ್ಲರೂ ಹಾಗೆ ಕೇಳ್ಕೊಂಡು ಬರೋಕ್ಕೆ ಚಾನ್ಸಸ್ ಇಲ್ಲ. ಎಷ್ಟೆಷ್ಟೋ ದೂರದಿಂದ ನೀವೆಲ್ಲ ಬರ್ಬೇಕಾದ್ರೆ ನೀವು ಅದರ ಮೇಲೆ ಒಂದು ಅಭಿಮಾನದಿಂದ ಬಂದಿರ್ತೀರಿ ಅನ್ನೋದು ನಮ್ಮ ಒಂದು ನಂಬಿಕೆ. ಅದಕ್ಕೋಸ್ಕರನೇ ನಾನು ಏನಾದರೂ ಆಗಲಿ, ಎಷ್ಟು ಕಷ್ಟ ಆದರೂ ಆಗಲಿ, ಒಂದು ಚೆನ್ನಾಗಿ ಇನ್ನೊಬ್ಬರ ಮನೇಲಿ ಬೆಳೀಲಿ, ಅವು ಅವರಿಗೊಂದು ಸದುಪಯೋಗ ಆಗಲಿ, ಮೈ ಗ ಬೇಸಾಯ ಮಾಡೋರಿಗೆ, ಸಾವಯವ ಕೃಷಿ ಮಾಡೋರಿಗಾಗಲಿ, ಜೀವಾಮೃತ ಮಾಡೋರಿಗಾಗಲಿ, ಪ್ರತಿಯೊಬ್ಬರಿಗೂ ಬೇಕೇ ಬೇಕು ಇದು ಈಗಿನ ಇದರಲ್ಲಿ. ಅದಕ್ಕೋಸ್ಕರ ನಾನು ಇಷ್ಟೊಂದು, ಮತ್ತು ನಮ್ಮ ಆಳವರು, ನಮ್ಮ ಪ್ರಸನ್ನಣ್ಣವರು ಅವರೆಲ್ಲ ನಮಗೆ ತುಂಬ ಮೊದಲೇ ಈಗ ಪರಿಚಯನೂ ಹೌದು, ಅಣ್ಣನ ನಾನು ಅದೇ ಊರಿನವಳೆ. ಹಾಗೆ ನಮಗೆ ಅವರ ಮಾತಿನ ಮೇಲೆ ನನಗೆ ಫುಲ್ಲು ನಂಬಿಕೆ ಇತ್ತು. ಏನೋ ಅಡ್ಡದಾರಿ ಹಿಡಿಯೋದು, ಇನ್ನೊಂದು ಕಡೆ ಕಳಿಸೋದು, ಈ ಥರದವ್ರು ಅಲ್ಲ ಅನ್ನೋದು ಗ್ಯಾರಂಟಿ ನನಗಿತ್ತು. ಅದಕ್ಕೋಸ್ಕರ ನಾನು ಸ್ವಲ್ಪ ಮುಂದುವರ್ ಮುಂದುವರೆದು ಇದಕ್ಕೆ ಒಂದು ಮುಂದಡಿ ಇಟ್ಟಿದ್ದೀನಿ.
Yes ma'am.
ಏನಾದರೂ ಆಗಲಿ ಎಲ್ಲರೂ ತಗೊಂಡೋಗಿ ಚೆನ್ನಾಗಿ ಸಾಕ್ಕೊಳ್ಳಿ ಅಷ್ಟೇ.
Yes ma'am.
ನೀವು ಚೆನ್ನಾಗಿರಿ, ಅವು ಚೆನ್ನಾಗಿರಬೇಕು.
Okay, thank thank you.
ಸ್ಥಳದಲ್ಲಿ ಎಷ್ಟೋ ಸಾವಿರಾರು ವರ್ಷಗಳಿಂದ ಇದು ಇರುವಂಥದ್ದು. ನಮ್ಮ ಮನೇಲಿ ನಾನು ಇದೇ ನೇಟಿವ್, ನಾನು ಕಳಸ ಇದರಲ್ಲಿ ಹುಟ್ಟಿ ಬೆಳೆದಿರುವಂಥದ್ದು. ಚಿಕ್ಕವರಿರ್ಬೇಕಾದ್ರೆ ನಮ್ಮ ಮನೆಯಲ್ಲಿ ಹಟ್ಟಿ ತುಂಬ ಈ ಮಲೆನಾಡು ಗಿಡ್ಡಗಳೇ ತುಂಬಿಕೊಂಡಿರ್ತಿದ್ವು. ಮಲೆನಾಡು ಗಿಡ್ಡಗಳು ಒಂದು ಮೂವತ್ತೈದು ನಲವತ್ತು ಮಲೆನಾಡು ಗಿಡ್ಡಗಳು, ಮತ್ತು ಒಂದು ನಾ ಮೂರು ನಾಲ್ಕು ಎಮ್ಮೆ, ನಾಲ್ಕು ಕೋಣ, ಹೀಗೆ. ಆವಾಗ ಏನು ಅಂದರೆ ಮುಖ್ಯವಾಗಿ ಆ ಕೃಷಿ ಕೃಷಿ ಆಧಾರಿತವಾದ ಬದುಕು. ಆವಾಗ ಕೃಷಿ ಅಂದರೆ ಈ ಭತ್ತದ ಕೃಷಿ ಇತ್ತು. ತೋಟ ಎಷ್ಟಿತ್ತು, ಅಡಿಕೆ ಈ ಗದ್ದೆನೂ ಅಷ್ಟೇ ಇತ್ತು. ಗದ್ದೆಗೆ ಬೇಕಿತ್ತು, ತೋಟಕ್ಕೆ ಬ ಈ ಏನು ಗೊಬ್ಬರ ಗಿಬ್ಬರ ಹಾಕೋದಕ್ಕೆ ಪ್ರತಿಯೊಂದಕ್ಕೂ ಜಾನುವಾರು ಬೇಕೇ ಬೇಕು, ಎಮ್ಮೆ ಬೇಕೇ ಬೇಕು. ಕೋಣಗಳಿದ್ದು ಊಟ ಮಾಡೋದಕ್ಕೆ ಕೋಣಗಳು. ಹಾಗೆ ಈಗ ಕ್ರಮೇಣ ಏನಾಗಿದೆ, ಈ ಗದ್ದೆ ಎಲ್ಲ ಹೋಗ್ತಾ ಬಂತು. ಈ ಕಡೆ ಎಲ್ಲ ಬೇರೆ ಬೇರೆ ಕಾರಣದಿಂದ ಕೂಲಿ ಆಳುಗಳು ಸಿಗುವುದಿಲ್ಲ, ಸಾಕೋದಕ್ಕೆ ಜನ ಇಲ್ಲ, ಅಥವಾ ಜಾಸ್ತಿ ಜಾನುವಾರುಗಳಿದಾವೆ ಅಂದರೆ ಅವಕ್ಕೆ ಮೇಯೋದಕ್ಕೆ ಗುಡ್ಡೆ ಇಲ್ಲ. ಅವಾಗ ಗುಡ್ಡೆ ಇರ್ತಿತ್ತು, ಎಲ್ಲ ಗುಡ್ಡೆಗೆ ನಮ್ಮ ಮನೆ ಹಿಂದ್ಗಡೆ ಗುಡ್ಡೆ, ಆ ಒಂದು ಗೋಮಾಳ ಬೇಕಾದಷ್ಟು ಜಾಗ ಇರ್ತಿತ್ತು. ಅಲ್ಲಿ ಹೋಗಿ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಮೇಯಿಸ್ಕೊಂಡು ಬರೋದಕ್ಕೆ ಒಬ್ಬ ಜನ ಇರ್ತಿದ್ದ, ಹೋಗಿ ಮೇಯ್ಕೊಂಡು ಬರ್ತಾ ಇದ್ದು. ನಮ್ಮ ಮನೆಯಲ್ಲಿ ಹಾಗಾಗಿ ಮೂವತ್ತೈದು ನಲ್ವತ್ತು ಎರಡು ಹಟ್ಟಿ ತುಂಬ ಇರ್ತಿತ್ತು, ಮೇಲ್ ಹಟ್ಟಿ ಕೆಳ ಹಟ್ಟಿ ಅಂತ.
ಅಷ್ಟಿತ್ತು. ಈಗ ಕ್ರಮೇಣ ಏನಾಗಿದೆ, ಈ ಗದ್ದೆ ಎಲ್ಲ ಮಾಯ ಆಗ್ತಾ ಬಂತು. ಈಗ ಗದ್ದೆ ಮಾಡೋರೇ ಭಾಳ ಒಂದು ಅಪರೂಪ ಆಗ್ಬಿಟ್ಟಿದ್ದಾರೆ ಇಲ್ಲಿ. ಹಾಗಾಗಿ ಈ ಅದ್ರ ಜೊತೆಗೆ ಬೇಕಾಗಿದ್ದ ಕೋಣಗಳ ಸಂತತಿ ಹೋಯಿತು, ಎಮ್ಮೆ ಸಂತತಿ ತುಂಬ ಕಮ್ಮಿ ಆಗಿದೆ. ಈಗ ಕೋಣ ಇಲ್ಲ, ಈಗ ಎಲ್ಲಿ ಸುತ್ತಮುತ್ತ ಊಟ ಇಲ್ಲ. ಮತ್ತು ಈಗ ಜಾನುವಾರು ಈ ಮಲೆನಾಡು ಗಿಡ್ಡಗಳು ಒಂದಷ್ಟು ಅಲ್ಲಿ ಇಲ್ಲಿ ಉಳ್ಕೊಂಡಿದ್ದಾವೆ ಒಂದಷ್ಟು. ಭಾಳಷ್ಟು ನಾವು ಈ ಮಿಶ್ರತಳಿ ಹಸುಗಳೇ ಎಲ್ಲ ಕಡೆ ಸಾಕಾಣಿಕೆಗೆ ಆಗಿರುವಂಥದ್ದು. ಹಾಗೆ ಈ ಸಾವಿರಾರು ನೂರಾರು ವರ್ಷಗಳಿಂದ ಈ ನೆಲ, ಈ ಮಣ್ಣು, ಈ ಒಂದು ಹವಾಮಾನ ಇದಕ್ಕೆಲ್ಲ ಹೊಂದ್ಕೊಂಡು ರೂಪುಗೊಂಡಿರುವಂತಹ ಒಂದು ಈ ಜಾನುವಾರು, ಅದಿಲ್ಲದೆ ಇಲ್ಲಿ ರೈತನ ಬದುಕು ಅದು ಆಗುವಂಥದ್ದಲ್ಲ. ಜಾನುವಾರು ಇಲ್ಲದೆ ರೈತ ಸಾಧ್ಯ ಇಲ್ಲ. ಏನೋ ಒಂದು ಗಾದೆ ಮಾತು ಹೇಳ್ತಾರಲ್ಲ, ಒಂದು ಹೇಳಿಕೆ ಮಾತುಂಟು, ರೈತ ಅಂದರೆ ದೇಶದ ಬೆನ್ನೆಲುಬು ಅಂತ. ರೈತ ದೇಶದ ಬೆನ್ನು ಬ ಬೆನ್ನೆಲುಬು ಆದರೆ ರೈತನ ಬೆನ್ನೆಲುಬು ನಿಜವಾಗ್ಲೂ ಈ ಜಾನುವಾರುಗಳು. ಅದನ್ನೇ ಈಗ ನಮ್ಗೆ ಏನಾಗಿದೆ, ಈ ಒಂದು ಈ ಗೊಬ್ಬರದ ಒಂದು ದೃಷ್ಟಿಕೋನದಿಂದ ನೋಡೋದನ್ನು ಬಿಟ್ಟು ಬರೀ ಹಾಲಿನ ಉತ್ಪಾದನೆಗೆ ಒತ್ತು ಕೊಟ್ಟಿದ್ದು ಜಾಸ್ತಿ ಆಯಿತು. ಎರಡೂ ಬೇಕು, ಹಾಲು ಬೇಕು, ಗೊಬ್ಬರನೂ ಬೇಕು. ಆದರೆ ಏನಾಗಿದೆ, ಬರೀ ಹಾಲಿನ ಉತ್ಪತ್ತಿಗೆ ಜಾಸ್ತಿ ಒತ್ತು ಕೊಟ್ಬಿಟ್ಟು ಈ ನಮ್ಮ ಸ್ಥಳೀಯ ತಳಿಗಳಿರ್ಬೋದು ಅಥವಾ ಎಮ್ಮೆಗಳಿರ್ಬೋದು ನಾಶ ಆಗ್ತಾ ಬಂದು ಕ್ರಮೇಣ ಸಂಖ್ಯೆ ಕ್ಷೀಣಿಸ್ತಾ ಬಂದು ಯಾರಿಗೂ ಬೇಡ, ಎಮ್ಮೆ ಬೇಡ ಕಷ್ಟ, ಈ ನಾಟಿ ಹಸುಗಳು ಬೇಡ ಕಷ್ಟ, ಈ ದೊಡ್ಡ ಜಾತಿ ದನಗಳಾದರೆ ನಮಗೆ ಸುಲಭ, ಬೇಕಾದಷ್ಟು ಹಾಲು ಕೊಡ್ತವೆ ಅನ್ನೋ ಒಂದು ಆ ಒಂದು ಮರೀಚಿಕೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಅದು ಎಷ್ಟು ವರ್ಷ ನಡೀತದೆ ಹೇಳೋಕ್ಕಾಗಲ್ಲ ಈ ಮಿಶ್ರತಳಿ ಹಸುಗಳದ್ದು. ಹಾಗಾಗಿ ಅದರ ಹಿಂದೆ ಬಿದ್ದು ಇಲ್ಲಿ ಇದ್ದಿದ್ದನ್ನು ನಾವು ನಮ್ಮ ಈ ಒಂದು ಪಶು ಸಂಪತ್ತು ಬದಲಾವಣೆ ಆಗ್ತಾ ಬಂತು. ನಾನು ಈ ಒಂದು ವಿಷಯಗಳ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾಗ ಒಂದು ನನಗೊಂದು ಈ ಸಂಶೋಧನೆಗೆ ಸಂಬಂಧಪಟ್ಟಂಥದ್ದು ಒಂದು ಮಾಹಿತಿ ಸಿಕ್ತು. ಇದು ಈ ಶಿವಮೊಗ್ಗ ಅಲ್ಲಿ ಮೈಕ್ರೋಬಯಾಲಜಿ ಆ ವಿಭಾಗದಲ್ಲಿ ಮಾಡಿರುವಂಥ ಸಂಶೋಧನೆಗೆ ಸಂಬಂಧಪಟ್ಟಿದ್ದು. ಸಂತೋಷ್ ಗೌಡ ಅನ್ನೋರು ಮತ್ತು ಡಾಕ್ಟರ್ ಸಂತೋಷ್ ಗೌಡ, ಡಾಕ್ಟರ್ ಸುಧೀರ್ ಕಾಮತ್ ಮತ್ತು ಡಾಕ್ಟರ್ ಲಕ್ಷ್ಮಣ ಮೂರು ಜನ ಸೇರಿ ಮಾಡಿರುವಂಥ ಒಂದು ಸಂಶೋಧನೆ. ಅದರಲ್ಲಿ ಅವ್ರು ಏನು ಬರೀತಾರೆ ಅಂದರೆ, ಏನು ಹೇಳ್ತಾರೆ ಅಂದರೆ, ಈ ಜೀವಾಮೃತ ಜೀವಾಮೃತ ಇತ್ತೀಚೆಗೆ ಬಹಳ ಜನರಿಗೆ ಗೊತ್ತಿದೆ, ರೈತರಿಗೆ ಗೊತ್ತಿದೆ. ಈ ಹಸುವಿನ ಸೆಗಣಿ, ನಾಟಿ ಹಸುವಿನ ಸೆಗಣಿ ಪ್ಲಸ್ ಆ ಜಾಗದ ಮಣ್ಣು ಮತ್ತು ಅದಕ್ಕೆ ಬೆಲ್ಲ ಮತ್ತು ಕಡಲೆ ಹಿಟ್ಟು, ಅದನ್ನು ಒಂದು ನಿರ್ದಿಷ್ಟ ಪ್ರಮಾಣದಲ್ಲಿ ಬೆರೆಸಿ ಅದನ್ನು ಇಟ್ಟು ಅದನ್ನು ಒಂದು ದ್ರವ ರೂಪಕ್ಕೆ ತಂದು ಅದನ್ನು ಸ್ವಲ್ಪ ಅದಕ್ಕೆ ಒಂದು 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 ವಿಧಾನ ಇದೆ, ತಯಾರು ಮಾಡುವಂಥ ವಿಧಾನ. ಆ ಒಂದು ಜೀವಾಮೃತವನ್ನು ಬಳಕೆ ಮಾಡೋದ್ರಿಂದ ಈ ಸಸ್ಯ ಸಂಪತ್ತಿನ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ರೋಗ ಬಾಧೆ ಕೀಟ ಬಾಧೆ ಕಡಿಮೆ, ಇಳುವರಿ ಜಾಸ್ತಿ, ಆಮೇಲೆ ಏನು ಬೆಳೆ ಬರುತ್ತೆ ಅದರದ್ದು ರುಚಿ ತುಂಬ ಜಾಸ್ತಿ ಇರುತ್ತೆ. ಹೂವಿನ ಗಿಡಕ್ಕೆ ಹಾಕಿದರೆ ಹೂವಿನ ಬಣ್ಣನೇ ಜಾಸ್ತಿ ಚೆನ್ನಾಗಿರುತ್ತೆ, ದಟ್ಟವಾಗಿರುತ್ತೆ, ಅದ್ರಲ್ಲಿ ಬಿಡೋ ಹೂಗಳ ಸಂಖ್ಯೆನೇ ಜಾಸ್ತಿ. ತರಕಾರಿಗೆ ಹಾಕಿದ್ರೆ ತರಕಾರಿಯಲ್ಲಿ ಅದರ ಈಲ್ಡ್ ಜಾಸ್ತಿ. ಹೀಗೆ ಜೀವಾಮೃತವನ್ನು ಬಳಕೆ ಮಾಡಿ ಬಹಳಷ್ಟು ಜನ ರೈತರು ಇವತ್ತು ಅದನ್ನು ತುಂಬ ಹೆಚ್ಚು ಹೆಚ್ಚಾಗಿ ಅದನ್ನು ಉಪಯೋಗಿಸ್ತಾ ಇದ್ದಾರೆ. ಅದಕ್ಕೆ ಒಂದು ಮೂಲ ಬೇಕಾಗಿರುವಂಥ ಒಂದು ಮೂಲ ಒಂದು ವಸ್ತು ಏನು, ನಾಟಿ ಹಸುವಿನ ಸೆಗಣಿ ಅಂತ. ಸೊ ಆ ನಾಟಿ ಹಸುವಿನ ಸೆಗಣಿ, ಈ ನಾಟಿ ಹಸುಗಳು ಅಥವಾ ದೇಶಿ ಅಥವಾ ನಮ್ಮ ಭಾರತ ದೇಶದಲ್ಲಿ ಉತ್ಪನ್ನ ಬೆಳೆದು ಬಂದಂತಹ ತಳಿಗಳು ಸುಮಾರಿದ್ದಾವೆ. ಅದರಲ್ಲಿ ಕೆಲವು ಮುಖ್ಯವಾದಂತಹ ಮೂರು ತಳಿಗಳು, ಆ ತಳಿಗಳನ್ನು ಇಟ್ಕೊಂಡು ಅವರು ಅಧ್ಯಯನ ಮಾಡಿದ್ದಾರೆ. ಒಂದು ಮಲೆನಾಡು ಗಿಡ್ಡ, ಇನ್ನು ಇದು ನಮ್ಮ ಈ ಈ ಭಾಗದ್ದು, ಮಲೆನಾಡು ಭಾಗದ್ದು, ಮುಖ್ಯವಾಗಿ ಮಲೆನಾಡು ಮತ್ತು ಈ ದಕ್ಷಿಣ ಕನ್ನಡ ಆ ಭಾಗದ್ದು. ಮತ್ತು ಇನ್ನೊಂದು ಗಿರ್, ಮತ್ತು ಇನ್ನು ಅದು ಗಿರ್ ಅನ್ನುವಂಥದ್ದು ಉತ್ತರ ಭಾರತದ ತಳಿ, ಈ ಸಾಧಾರಣ ಗುಜರಾತ್ ಆ ಸೈಡಲ್ಲಿ ಅಲ್ಲಿ ಮೂಲ, ಅಲ್ಲಿ ತಳಿದು ಮೂಲ ಅದು. ಅದು ಮತ್ತೆ ನೆಕ್ಸ್ಟು ಸಾಹಿವಾಲ್ ಅಂತ ಇನ್ನೊಂದು, ಅದು ಕೂಡ ಉತ್ತರ ಭಾರತದ್ದೇ. ಈ ಮೂರು ತಳಿಗಳನ್ನು ಇಟ್ಟುಕೊಂಡು ಆ ಮೂರು ತಳಿಗಳ ಸೆಗಣಿಯನ್ನು ತಂದು ಅದರಿಂದ ಜೀವಾಮೃತ ತಯಾರು ಮಾಡಿ ಅದರಲ್ಲಿ ಯಾವ ಸಂಖ್ಯೆಯಲ್ಲಿ ಜೀವಾಣುಗಳು, ಸೂಕ್ಷ್ಮಾಣುಗಳು. ಇವತ್ತು ಕೃಷಿ ಈಲ್ಡ್ ಚೆನ್ನಾಗಿ ಬರಬೇಕು, ಬೆಳೆ ಚೆನ್ನಾಗಿ ಬರಬೇಕು ಅಂದರೆ ಅದಕ್ಕೆ ನೆಲದ ಆರೋಗ್ಯ, ಮಣ್ಣಿನ ಆರೋಗ್ಯ ತುಂಬ ಮುಖ್ಯ. ಮಣ್ಣಿನ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ಅಲ್ಲಿರುವಂತಹ ಒಂದು ಆ ಜೀವಾಣುಗಳ ಸಂಪತ್ತು, ವೈವಿಧ್ಯತೆ ಮತ್ತು ಅವುಗಳ ಉಪಯುಕ್ತತೆ, ಇದು ತುಂಬ ಮುಖ್ಯವಾದ ಅಂಶ ಆಗುತ್ತೆ. ಹಾಗೆ ಅವರು ಒಂದು ಅಧ್ಯಯನ ಮಾಡಿದಾಗ ಈ ಮೂರು ತಳಿಗಳ ಸೆಗಣಿಯನ್ನು ಬಳಕೆ ಮಾಡಿ ಜೀವಾಮೃತ ತಯಾರು ಮಾಡಿ ಅದನ್ನು ಅಧ್ಯಯನ ಮಾಡಿದ್ದಾರೆ. ಆಗ ಗರಿಷ್ಠ ಮಟ್ಟದಲ್ಲಿ ಆ ಇದ್ದಂತಹ ಅಲ್ಲಿದ್ದಂತಹ ಆ ಜೀವಾಣುಗಳ ಸಂಖ್ಯೆ ಮತ್ತು ಅಲ್ಲಿದ್ದಂತಹ ಇನ್ನೊಂದು ಫಂಗಸ್ ಅಂತ ಇನ್ನೊಂದು ಸೂಕ್ಷ್ಮ ಜೀವ ಜೀವಿ ಇರುತ್ತೆ, ಅದರ ಸಂಖ್ಯೆ, ಆಮೇಲೆ ಅದರಲ್ಲಿದ್ದಂತಹ ಮೂರ್ನಾಲ್ಕು ಆಕ್ಟಿನೋಮೈಕೋಸಿಸ್ ಅನ್ನುವಂಥ ಒಂದು ಜೀವಾಣು, ಹಾಗೆ ಬೇರೆ ಬೇರೆ ಅಧ್ಯ ಒಂದು ಅಧ್ಯಯನವನ್ನು ಮಾಡಿದಾಗ ಕಂಡು ಬಂದಿದ್ದೇನು ಅಂದರೆ ಈ ಮಲ್ನಾಡು ಗಿಡ್ಡದ ಸೆಗಣಿಯನ್ನು ಬಳಕೆ ಮಾಡಿ ತಯಾರು ಮಾಡಿದಂತಹ ಜೀವಾಣು ಈ ಜೀವಾಮೃತದಲ್ಲಿ ಗರಿಷ್ಠ ಸಂಖ್ಯೆಯಲ್ಲಿ, ಅಂದರೆ ಈಗ ಉದಾಹರಣೆಗೆ ಒಂದು ಅವರು ಹೇಳುವಂಥದ್ದು ಬ್ಯಾಕ್ಟೀರಿಯಲ್ ಪಾಪ್ಯುಲೇಷನ್ ಆಫ್ ಜೀವಾಮೃತ ಅದನ್ನು ಹೇಳ್ತಾರೆ. ಮಲ್ನಾಡು ಗಿಡ್ಡದ್ದು ಹತ್ತೊಂಬತ್ತು ಪಾಯಿಂಟ್ ಆರು ಆರು ಇದ್ದರೆ ಗಿರ್ದು ಹದಿಮೂರು, ಸಾಹಿವಾಲ್ದು ಹದಿಮೂರು. ಹೀಗೆ ಸಂಖ್ಯೆ ಅದರ ಆ ಒಂದು ಏನು ಫಲವತ್ತತೆ, ಫಲದಾಯಕತೆ ಇದೆಯಲ್ಲ, ಅದು ತುಂಬ ಉತ್ಕೃಷ್ಟವಾಗಿದೆ ಈ ತಳಿಯಲ್ಲಿ. ಅದಕ್ಕೆ ಬರೀ ಒಂದು ಆ ತಳಿಗುಣ ಮಾತ್ರ ಅಲ್ಲ, ಇಲ್ಲಿರುವಂಥ ಹವಾಗುಣ, ಅದು ಇಲ್ಲಿ ತಿನ್ನುವಂಥ ಆಹಾರ, ಇಲ್ಲಿ ಯಾವ ರೀತಿ ಬದುಕ್ತಾ ಇದೆ, ಯಾವ ರೀತಿ ಜೀವಿಸ್ತಾ ಇದೆ, ಇದೆಲ್ಲದೂ ಇಂಪಾರ್ಟೆಂಟ್. ಹಾಗಾಗಿ ಒಂದು ಪ್ರದೇಶದ ಒಂದು ಆ ಜೀವಿ ಇದೆಯಲ್ಲ, ನಮ್ಮ ಸಂಪತ್ತು ಇದೆ ನೋಡಿ, ಪಶು ಸಂಪತ್ತು, ಅದು ಉಳಬೇಕು, ಅದನ್ನು ಬೆಳೆಸ್ಕೊಂಡು ಬರಬೇಕು, ಅದು ನಾಶ ಆಗಬಾರ್ದು. ಯಾಕಂದರೆ ಆ ಪಶು ಸಂಪತ್ತು ನಾಶ ಆದರೆ ಅಲ್ಲಿಂದ ಈ ಸೂಕ್ಷ್ಮಾಣುಗಳ ಜೀವಾಣುಗಳ ಸಂಖ್ಯೆ ಮಣ್ಣಿನಲ್ಲಿ ಕಮ್ಮಿ ಆಗ್ತಾ ಹೋಗುತ್ತೆ. ಮಣ್ಣಿನಲ್ಲಿ ಸೂಕ್ಷ್ಮಾಣು ಜೀವಾಣುಗಳ ಸಂಖ್ಯೆ ಕಡಿಮೆ ಆಗ್ತಾ ಹೋದಾಗೆ ಅದರಿಂದ ಬರುವಂಥ ಇಳುವರಿ ಕಮ್ಮಿ ಆಗುತ್ತೆ. ಇಳುವರಿ ಕಮ್ಮಿ ಆಗ್ತಾ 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 ಯಾವ ಹಂತಕ್ಕೆ ಹೋಗುತ್ತೋ ಗೊತ್ತಿಲ್ಲ. ಇಳುವರಿ ಇಲ್ಲದೆ ನಾವು ಯಾರು ಮನುಷ್ಯರು ಬದುಕಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಸೂಕ್ಷ್ಮ ಒಂದು ಈ ಜೀವ ಸರಪಳಿ ಇದೆಯಲ್ಲ, ಅದು ಬಹಳ ಸೂಕ್ಷ್ಮವಾಗಿರುವಂಥದ್ದು. ಅದರಲ್ಲಿ ನಾವು ಮನುಷ್ಯ ತುಂಬ ಹಸ್ತಕ್ಷೇಪ ಮಾಡುವಂಥದ್ದು ಅದೇನು ನಮ್ಮ ಒಳಿತಿಗೆ ಅಲ್ಲ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ನಮ್ಮ ಈ ಸ್ಥಳೀಯ ಸಂಪತ್ತನ್ನು ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಬರುವಂಥದ್ದು, ಅದನ್ನು ಅಭಿವೃದ್ಧಿ ಪಡಿಸುವಂಥದ್ದು ನಮ್ಮ ಪ್ರತಿಯೊಬ್ಬರದ್ದು ಒಂದು ಕರ್ತವ್ಯ ಅಂತ ನಾನು ಭಾವಿಸ್ತೀನಿ. ಧನ್ಯವಾದ.
ನಮಸ್ಕಾರ, ನಾನು ಡಾಕ್ಟರ್ ಅಭಿಜಿತ್ ಅಂತ, ನರ ಮತ್ತು ಮಾನಸಿಕ ರೋಗ ತಜ್ಞ, ಮೈಸೂರು. ನಮ್ಮ ಅಕ್ಷಯ್ ಆಳ್ವ ಅವರು ಎರಡು ಮಲೆನಾಡು ಗಿಡ್ಡ ನಮಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ನಮ್ಮ ಮಲೆನಾಡು ಗಿಡ್ಡ ತಳಿಯನ್ನು ಉಳ್ಸೋಕ್ಕೆ ಪಾಪ ಅವರು ಇಷ್ಟೆಲ್ಲ ಕಷ್ಟಪಡ್ತಿದ್ದಾರೆ. ಆ ಒಂದು ಉದ್ದೇಶದಿಂದ ನಾವು ಕೂಡ ಸಹಕಾರ ಕೊಟ್ಟು ನಮ್ಮ ಕೈಲಾದಷ್ಟು ಹಸುಗಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ನನ್ನ ಭಾವನೆ. ಅವರು ಮಾಡ್ತಾ ಇರೋ ಈ ಕೆಲಸಕ್ಕೆ ಭಾಳ ಒಳ್ಳೆಯದಾಗಲಿ. ಆ್ಯಂಡ್ ಈ ತಳಿಯನ್ನು ನಾವು ಬೆಳೆಸೋಣ, ಉಳಿಸೋಣ. ನಮ್ಮ ನಾಡಿನ ಏನು ದೇಸಿ ತಳಿಗಳಿದ್ದಾವೆ ನಮ್ಮಲ್ಲಿ, ಆ ಕಡೆ ನೋಡ್ಬೋದು. ತೋರಿಸು ಅರ್ಜುನ್, ಹಳ್ಳಿ ಕಾರಿದೆ, ತೋರಿಸು, ವಾಪಸ್ ತಿರುಗಿಸು.
ಹಳ್ಳಿಕಾರಿದೆ. ಸೊ ಆ ರೀತಿಲಿ ನಾವು ಬರೀ ದೇಸಿ ತಳಿಗಳನ್ನು ಮಾತ್ರ ನಮ್ಮ ತೋಟದಲ್ಲಿ ಸಾಕುವಂಥದ್ದು ಮತ್ತು ದೇಸಿ ತಳಿಗಳನ್ನು ಬೇರೆ ಜೊತೆ ಕ್ರಾಸ್ ಬ್ರೀಡ್ ಅದೆಲ್ಲ ಮಾಡದೆ ಅದರದ್ದೇ ಪ್ಯೂರಿಟಿಯನ್ನು ಮೇಂಟೈನ್ ಮಾಡ್ತಿದ್ದೀವಿ. ಇದುವರೆಗೂ ನಾನು ಬರೀ ಹಳ್ಳಿಕಾರನ್ನು ಸಾಕ್ತಾ ಇದ್ದೆ. ನಮ್ಮ ಅಕ್ಷಯ ಆಳ್ವ ಅವರ ದೆಸೆಯಿಂದ ಮಲೆನಾಡು ಗುಡ್ಡ ಗಿಡ್ಡನೂ ನಮ್ಮಲ್ಲಿ ಬಂದಿದೆ. Thank you.